A1TV news ವೀಕ್ಷಕರಿಗೆ ಸ್ವಾಗತ. ರೇಷ್ಮೆ ಇಲಾಖೆ ವಿರುದ್ಧ ತಿರುಗಿಬಿದ್ದ ರೈತರು, ರೈತರು ತಂದಿದ್ದ ಗೂಡನ್ನ ತೂಕ ಮಾಡದೆ ರೈತರನ್ನ ಸತಾಯಿಸಿದ ಅಧಿಕಾರಿಗಳು. ಬೆಳಗ್ಗೆಯಿಂದ ಸಂಜೆಯವರೆಗೂ ರೈತರು ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ತಂದಿದ್ದ ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಎಂದು ಹೇಳಿ ರೈತರಿಗೆ ಸತಾಯಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಚಿಂತಾಮಣಿ ನಗರದ ಭಾಗದ ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಬಂಬೂ ಬಜಾರ್ ಸಮೀಪವಿರುವ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ರೈತರು ಬೆಳಗ್ಗೆ ರೇಷ್ಮೆ ಗೂಡನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ತಂದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ರೇಷ್ಮೆ ಗೂಡನ್ನ ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ರೈತರಿಗೆ ಸತಾಯಿಸುತ್ತಿದ್ದಾರೆ ಎಂದು ರೈತರಾದ ಲೋಕೇಶ್ ಮತ್ತಿತರರು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ರೈತರು, ಬೆಳಗ್ಗೆ 6 ಗಂಟೆಗೆ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ಗೂಡನ್ನು ಮಾರಾಟ ಮಾಡಲು ತಂದಿದ್ದು, ಅಧಿಕಾರಿಗಳು ಗೂಡನ್ನು ತೂಕ ಮಾಡದೆ ಸರ್ವರ್ ಸಮಸ್ಯೆ ಇದೆ ಎಂದು ಹೇಳುತ್ತಿದ್ದಾರೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ರೈತರು ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದರೆ ರೈತರಿಗೆ ಅಧಿಕಾರಿಗಳು ಪರ್ಯಾಯ ವ್ಯವಸ್ಥೆ ಮಾಡದೆ ತೊಂದರೆ ನೀಡುತ್ತಿದ್ದಾರೆ ಎಂದು ದೂರಿದರು. ಈ ಕುರಿತು ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳನ್ನ ದೂರವಾಣಿ ಮುಖಾಂತರ ಸಂಪರ್ಕಿಸಿದರೆ ಅವರು ಸಹ ರೈತರಿಗೆ ಸ್ಪಂದಿಸುತ್ತಿಲ್ಲ ಎಂದು ವಿವರಿಸಿದರು. ಇನ್ನು ಇದರ ಬಗ್ಗೆ ಮಾಧ್ಯಮದವರು ಅಧಿಕಾರಿಗಳೊಂದಿಗೆ ರೈತರಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಕೇಳಿದ ಪ್ರಶ್ನೆಗೆ ಸೂಕ್ತ ಉತ್ತರ ನೀಡದೆ ಉಡಾಫೆ ಉತ್ತರಗಳನ್ನು ನೀಡಿದ್ದಾರೆ.
ಅವಾಗವಾಗ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಕ್ರಮನೇ ಕೈಗೊಳ್ತಾ ಇಲ್ಲ.
ಈಗ ನಿಮ್ಮದು ಮಾತ್ರ.
ಬೇರೆಯವ್ರದ್ದು ಆ ಥರನೇ ಆಗಿದೆ. ಅದಕ್ಕೇಳಿ ಇದು ಮಾಡ್ತಾ ಇದ್ದೀವಿ ಅಷ್ಟೇ. ಇವತ್ತು ಆಗಿದೆ ಸರ್, 8 ಲಾಟ್ ಆಗಿದೆ ಇವತ್ತು.
ಆಯ್ತು ಸರ್.
ಬಿದ್ದಿರೋದು 2 ಲಾಟ್ದು ದುಡ್ಡು ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಯಾರ್ದು ತೂಕ ಆಗಿದೆ, ಇನ್ನು 8 ಲಾಟ್ ತೂಕ ಆಗಿಲ್ಲ.
ಎಲ್ಲ ಗೊತ್ತಾಯ್ತು.
ಇತ್ತು 8 ಲಾಟ್ ತೂಕ ಆಗಿದೆ, ಇನ್ನೂ 8 ಲಾಟ್ ಇದೆ.
8 ಲಾಕ್ ಇದೆಯಾ?
ಹ್ಞೂ ಇದೆ.
ಇನ್ನು 12 ಸರ್.
ಮನಸ್ಸು ನಮ್ಮದು, ನಮ್ಮ ಹೆಸರು ಎಂ ರಮೇಶ್ ಗೌಡ. ನಾವು ಬೆಳಿಗ್ಗೆ 6 ಗಂಟೆಗೆ ಗೂಡು ತಗೊಂಬಂದ್ವಿ. ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಸಾಯಂಕಾಲ 6 ಗಂಟೆ 7 ಗಂಟೆ ಆದರೂ ತೂಕ ಮಾಡ್ತಾಯಿಲ್ಲ. ಈ ಥರ ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಾಯಿಲ್ಲ, ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾಯಿಲ್ಲ DD. ಏನು ಸರ್ ಮಾಡೋದು ಇದಕ್ಕೆ ನಾವು?
ಎಷ್ಟು?
6 ಲಾಟ್ ಬಂದಿದೆ, 8 ಲಾಟ್
8 ಲಾಟ್ ಇದೆ, 8 ಹಂಗೆ ಇದ್ದಾವೆ. ರೈತರು ಇಲ್ಲೇ ಇದ್ದಾರೆ, ಸುಮಾರು ಕಡೆ ದೂರ ಹೋಗ್ಬೇಕು, ಅವ್ರಿಗೆ ಹೋಗೋಕ್ಕೆ ಬಸ್ ಅನುಕೂಲ ಇಲ್ಲ. ಇಷ್ಟು ಟೈಮ್ ಆಗಿದೆ, ಏನು ಮಾಡೋದು ಈಗ ನಾವು ಅದಕ್ಕೆ?
ಹಳ್ಳಿ ನಾವು ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಮಾರುಕಟ್ಟೆಗೆ ಬಂದಿರುತ್ತೇವೆ. 6 ಗಂಟೆಯಿಂದ ಇವಾಗ ಸಾಯಂಕಾಲ 6 ಗಂಟೆ ಆದರೂ ತೂಕ ಆಗಿಲ್ಲ. ಅಧಿಕಾರಿಗಳನ್ನ ಕೇಳಿದರೆ ಯಾರೂ ಸ್ಪಂದಿಸ್ತಾ ಇಲ್ಲ. ADS phone ಮಾಡಿದರೆ ಫೋನ್ ತೆಗಿತಾ ಇಲ್ಲ. ಈ ಥರ ನಮ್ಮ ಸಮಸ್ಯೆ ಇದೆ. ಫೋನ್ ಮಾಡಿ ಒಂದು ಸಾರಿ ಕೇಳಿದ್ರೆ ಫೋನ್ ತೆಗೆದ್ರು ಮತ್ತೆ ತೆಗೀಲಿಲ್ಲ. ಟೆಕ್ನಿಕಲ್ ಇಶ್ಯೂ ಇದೆ, ಅದರಿಂದ ಇವು ಅಧಿಕಾರಿಗಳು ಈ ಥರ ಹೇಳ್ತಾ ಇದ್ದಾರೆ. 6 ಗಂಟೆ ಆದರೂ ತೂಕ ಆಗಿಲ್ಲ. ಅವಾಗವಾಗ ಆಗ್ತಾನೇ ಇದೆ. ಇದ್ರ ಬಗ್ಗೆ ಯಾರೂ ಕ್ರಮನೇ ಕೈಗೊಳ್ತಾ ಇಲ್ಲ.
ಈಗ ನಿಮ್ಮದು ಮಾತ್ರ.
ಬೇರೆಯವ್ರದ್ದು ಆ ಥರನೇ ಆಗಿದೆ. ಅದಕ್ಕೇಳಿ ಇದು ಮಾಡ್ತಾ ಇದ್ದೀವಿ ಅಷ್ಟೇ. ಇವತ್ತು ಆಗಿದೆ ಸರ್, 8 ಲಾಟ್ ಆಗಿದೆ ಇವತ್ತು.
ಆಯ್ತು ಸರ್.
ಬಿದ್ದಿರೋದು 2 ಲಾಟ್ದು ದುಡ್ಡು ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಯಾರ್ದು ತೂಕ ಆಗಿದೆ, ಇನ್ನು 8 ಲಾಟ್ ತೂಕ ಆಗಿಲ್ಲ.
ಎಲ್ಲ ಹೋಗ್ತಾ.
ಇತ್ತು, 8 ಲಾಟ್ ತೂಕ ಆಗಿದೆ, ಇನ್ನೂ 8 ಲಾಟ್ ಇದೆ.
8 ಲಾಟ್ ಇದೆಯಾ?
ಹ್ಞೂ, ಇದೆ.
ಇನ್ನು ಅಲ್ಲೇ ಇದ್ದಾರೆ ಸರ್.